ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬಿಗ್ ಬಾಸಲ್ಲಿ ರಕ್ಷಿತಾ ಒಂದು ಹೆಣ್ಣು ಬಗ್ಗೆ ಈ ಥರ ಕೆಟ್ಟದಾಗಿ ಒಬ್ರನ್ನ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಬಗ್ಗೆ ಧ್ವನಿ ಎತ್ತಲೇಬೇಕು. ಇವರು ಒಬ್ಬರು ಕನ್ನಡ ಹೋರಾಟಗಾರ್ತಿ ಅಂತೆ ಅಶ್ವಿನಿಯವರು. ಇದು ಯಾವ ಸೀಮೆ ಕನ್ನಡ ಹೋರಾಟಗಾರ್ತಿ? ಕನ್ನಡ ಹೋರಾಟಗಾರ್ತಿಯವ್ರದ್ದು ಒಂದು ಟೀಮ್ ಇರುತ್ತಲ್ವ, ಆ ಟೀಮ್ ಅವ್ರು ಹೇಳಬೇಕು ಇವಳು ಯಾವ ಥರ. ನಾನು ಇವಳು ಅವಳು ಅಂತಲೇ ಮಾತಾಡ್ತೀನಿ, ಯಾಕಂದರೆ ಅಷ್ಟು ಅವ್ರ ಮೇಲೆ ಇದ್ದಿದ್ದ ಹೋಪು ಸರಿ ಆಗ್ತಾರೆ, ಇವತ್ತು ಸರಿ ಆಗ್ತಾರೆ, ನಾಳೆ ಸರಿ ಆಗ್ತಾರೆ ಅನ್ನೋ ಹೋಪಿತ್ತು. ಬಟ್ ಇದು ಯಾವಾಗಲೂ ಸರಿಯಾಗಲ್ಲ. ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ. ಅವ್ರಿಗೆ ಹೇಗೆ ಬೇಕೋ ಆ ಥರ ಇನ್ನೊಬ್ರನ್ನ ಕೆಟ್ಟದಾಗಿ ಕೆಟ್ಟ ವರ್ತನೆಗೆ ಬಿಂಬಿಸ್ತಾರೆ ಅಂತಲೇ ಹೇಳ್ಬೋದು. ನಿನ್ನೆ ಕೆಲವೊಂದು ವಿಷಯಗಳಿಗೆ ಕ್ಲಾರಿಟಿ ಸಿಕ್ತು. ನಾನು ಹಾಕಿದ್ದೆ ಫೇಸ್ಬುಕ್ ಪೇಜಲ್ಲಿ. ಸುದೀಪ್ ಅವರು ಲಾಸ್ಟ್ ಸೀಸನ್ ಅಥವಾ ಚೈತ್ರ ಕುಂದಾಪುರ ಅವರಿಗೆ ಹೇಗೆ ಸ್ಟ್ಯಾಂಡ್ ತೊಗೊಂಡು ಅವರಿಗೆಲ್ಲ ಯಾವ ಥರ ಎಲ್ಲ ಮಾತಾಡಿ ಅವ್ರನ್ನ ಅವ್ರು ಮಾಡಿರೋ ತಪ್ಪನ್ನ ಅವ್ರಿಗೆ ಅರ್ಥ ಮಾಡಿಸ್ತಾರೆ. ಇಲ್ಲಿ ಅಶ್ವಿನಿ ಅವರಿಗೆ ಯಾಕೆ ಇದು ಮಾಡಲ್ಲ ಅಂತ ಹೇಳಿ ನಿನ್ನೆ ನಾನು ಹಾಕಿದ್ದೆ. ಸುಮಾರು ಜನದ ಕ್ವಶನು ಅಷ್ಟೇ. ಅಶ್ವಿನಿ ಅವರು ಏನೇ ಒಂದು ತಪ್ಪು ಮಾಡಿದರು ಅವರಿಗೆ ಹೀಗಲ್ಲ ಹಾಗೆ ನಯನಾಜೂಕಲ್ಲಿ ಅವರಿಗೆ ಏನು ಬೈದೇ ಥರ ಅಥವಾ ಅವರಿಗೇನು ಏನು ಹೇಳದೆ ಥರ ಒಂದು ಬುದ್ಧಿವಾದನ ಹೇಳೋಗ್ತಾರೆ. ಯಾಕೆ? ದೊಡ್ಡ ಕ್ವಶನ್ ಮಾರ್ಕು. ಸೊ ಅದೇ ಲಾಸ್ಟ್ ಸೀಸನಲ್ಲಿ ಹೋಗ್ಬೇಕಾದ್ರೆ ನೀವು ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಯಾವ ಥರ ಬೈದ್ಬಿಟ್ಟು ಯಾವ ಥರ ಅವರಿಗೆ ಹೇಳ್ತಾಯಿದ್ರು ಅಂತ ಸೀಸನಲ್ಲಿ ನೋಡಿದಿರೋ. ಪ್ರತಿ ಸ್ಯಾಟರ್ಡೇಲೂ ಅವರಿಗೆ ಬೈಯುವಂಥದ್ದೇ ಇತ್ತು, ಅದಕ್ಕೆ ಅವ್ರು ಕಣ್ಣೀರು ಹಾಕ್ತಾನೆ ಇದ್ದರು. ಸೊ ಇದು ಒಂದಾಯ್ತಾ. ಅಶ್ವಿನಿ ಅವ್ರಿಗೆ ಏನೂ ಆಗಲ್ಲ. ಇದು ಸುದೀಪ್ ಅವರು ಕೊಟ್ಟಿರುವಂಥ ಸಲಿಗೆಯಿಂದನೇ ಅಶ್ವಿನಿ ಮೇಡಮ್ ಇಷ್ಟು ಮೇಲೆ, ಇಷ್ಟು ಅಹಮ್ಮಲ್ಲಿ ಅಹಂಕಾರದಲ್ಲಿ ಮೆರಿತಾ ಇರಲಿಕ್ಕೆ ಸುದೀಪ್ ಅವರೇ ಕಾರಣ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಯಾವಾಗ ಎಲ್ಲಿ ತಪ್ಪಾಗುತ್ತೆ ಅಲ್ಲಿ ತಟ್ಟಿ ಸರಿ ಮಾಡಬೇಕು. ಅವರು ತಟ್ಟಿ ಸರಿ ಮಾಡ್ತಾನೆ ಇಲ್ಲ ಈ ಎಪಿಸೋಡಲ್ಲಿ. ಈಗ 5-6ನೇ ವಾರ ಆಯಿತು. 5-6ನೇ ವಾರದಲ್ಲಿ ಅವ್ರು ಫ್ರೀ ಬರ್ಡ್ಸ್ ಥರನೇ ಬಿಟ್ಬಿಟ್ಟಿದ್ದಾರೆ. ಅವ್ರು ಏನೇ ಮಾತಾಡಲಿ ಅದಕ್ಕೆ ಅವ್ರು ಹ್ಞೂ ಅಂತಲೇ ಇರ್ತಾರೆ. ಫಾರ್ ಎಕ್ಸಾಂಪಲ್ ಚಪ್ಪಲಿ ವಿಷಯ ಹೇಳಿದಾಗ ಅಲ್ಲಿ ಅವರು ಒಂದು ವೀಡಿಯೋ ಹಾಕಬೇಕಿತ್ತು, ಯಾವುದಕ್ಕೆ ತೋರಿಸಿದ್ರು, ಏನಕ್ಕೆ ತೋರಿಸಿದ್ರು. ನಮಗೂ ಅದು ನಾನು ಎಷ್ಟು ಸಲ ಲೈವನ್ನು ನೋಡಿದ್ದೀನಿ ಅಂದರೆ, ವೀಡಿಯೋಗಳನ್ನು ನೋಡಿದ್ದೀನಿ ಅಂದರೆ, ಹೌದಾ ಚಪ್ಪಲಿ ತೋರಿಸಿದ್ರು ರಕ್ಷಿತ್ ಅವರು ಚಪ್ಪಲಿ ತೋರಿಸಿದ್ರು, ಅವ್ರು ತೋರಿಸ್ಲಿಕ್ಕಿಲ್ಲಲ್ಲ ಇಷ್ಟು ಒಳ್ಳೆ ಹುಡುಗಿ ಅಂತೇಳಿ. ಯಾಕಂದರೆ ಆ ಮಾತಿನ ಎಪಿಸೋಡ್ ನೋಡಿರ್ತೀವಿ, ಆದರೆ ಅಲ್ಲಿ ಆ ಜಗಳ ಇದರಲ್ಲಿ ನಾವು ಅಬ್ಸರ್ವ್ ಮಾಡಿರಲ್ಲ. ಅದಕ್ಕೋಸ್ಕರ ಅವ್ರು ಸಂಡೇ ಎಪಿಸೋಡಲ್ಲಿ ಚಪ್ಪಲಿ ತೋರಿಸಿದ್ರು ಚಪ್ಪಲಿ ತೋರಿಸಿದ್ರು ಅಂತ ಹೇಳಿದಾಗ ನಾನು 2-3 ಸಲ ಚೆಕ್ ಮಾಡಿದ್ದೀನಿ, ರಕ್ಷಿತಾ ಹೀಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲಲ್ಲ, ರಕ್ಷಿತಾ ಹೀಗೆ ಯಾಕೆ ಮಾಡಿದರು ಅಂತಲೇ ನೋಡಿದ್ದೀವಿ. ಯಾವುದೇ ಕಾರಣಕ್ಕೂ ಅಲ್ಲಿ ನಮಗೆ ಸಂಡೇ ಎಪಿಸೋಡಲ್ಲಿ ಸುದೀಪ್ ಅವರು ಅದಕ್ಕೆ ಕ್ಲಾರಿಫಿಕೇಷನ್ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ನಮ್ಮ ಹತ್ರ ವೀಡಿಯೋ ಇದೆ, ವೀಡಿಯೋ ಹಾಕ್ತೀನಿ ವೀಡಿಯೋ ಹಾಕ್ತೀನಿ ಅನ್ನೋರು ಅದಕ್ಕೆ ವೀಡಿಯೋ ಹಾಕಲಿಲ್ಲಲ್ಲ, ವೀಡಿಯೋ ಹಾಕಿ ತೋರಿಸ್ಬೋದಲ್ಲ. ರಕ್ಷಿತಾ ಅವ್ರದ್ದು ಒಂದು ಆಟದಲ್ಲಿ ಬಟ್ಟೆ ಎಳೆಯುವಂಥ ಸೀನಲ್ಲಿ ಸೊ ಅವ್ರಿಗೇನು ಹರ್ಟ್ ಆಗಿಲ್ಲ ಅಂತ ಅವರು ಅಭಿ ಜೊತೆ ಮಾತಾಡಿದ್ದನ್ನು ವೀಡಿಯೋ ಹಾಕಿದರು. ಅಲ್ಲಿ ಗಿಲ್ಲಿ ಮತ್ತು ರಘು ಅವರು ವಿಲನ್ ಆದರು. ಸೊ ಎಲ್ಲೂ ಗಿಲ್ಲಿ ಮತ್ತು ರಘು ಅವರು ಅವಳಿಗೆ ಮಾನಸಿಕವಾಗಿ ಅಥವಾ ಬೇಕಂತಲೇ ಅವರಿಗೆ ಹರ್ಟ್ ಮಾಡಿದಾರಂತ ಅವರು ರಕ್ಷಿತಾ ಅವ್ರ ಹತ್ರ ಹೇಳಿಲ್ಲ. ರಕ್ಷಿತಾ ಅವ್ರ ಹತ್ರ ಹೇಳಿದರೆ ಇಲ್ಲ ಅದು ಫ್ಲೋ ಅಲ್ಲಿ ಆಯಿತು ಅಂತ ಸುದೀಪ್ ಅವ್ರ ಹತ್ರ ಹೇಗೆ ಹೇಳಿದರು ಅದನ್ನು ಅವ್ರ ಹತ್ರನೇ ಹೇಳೋದು. ಯಾಕಂದರೆ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿದ್ರು ಬೇಕಂತಲೇ ಮಾಡ್ತಾ ಇರೋದು, ಬೇಕಂತಲೇ ಮಾತಾಡ್ತಾ ಇರೋದು ಅಂತ. ಸುದೀಪ್ ಎದುರುಗಡೆ ಮಾತ್ರ ಇಲ್ಲಿ ಗಿಲ್ಲಿ ಮತ್ತು ರಘು ಒಪ್ಕೊಂಡಿದ್ದು ಬೇಕಂತಲೇ ಮಾಡಿದ ಹಾಗೆ ಕಾಣ್ತು ಅಂತ ಹೇಳಿ. ಇದೇ ಮಾತು ರಕ್ಷಿತಾ ಅವರಿಗೆ ಹಿಂದಿನಲ್ಲೇ ದಿನದಲ್ಲೇ ಗೊತ್ತಾಗಿದ್ದು, ಇಲ್ಲ ಅಣ್ಣ ಅದು ಹಾಗಲ್ಲ ಫ್ಲೋ ಅಲ್ಲಿ ಆಗಿದ್ದು ಅಂತ ಖಂಡಿತ ಹೇಳಿ ಅವರು ಸ್ಟ್ಯಾಂಡ್ ತೊಗೊಳ್ತಾ ಇದ್ರು. ಅಲ್ಲಿ ಅದು ತೋರಿಸ್ದಾಗೆ ಇನ್ನೊಂದು ರಾಶಿಕನೇ ನೀನು ಸ್ಟ್ಯಾಂಡ್ ಆಫ್ the week ಅಂದರೆ ಸ್ಟೂಡೆಂಟ್ ಆಫ್ the week ಮಾಡಿ ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರು ಕಣ್ಸಾನೆ ಮಾಡಿರ್ತಾರೆ. ಸೊ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋದಲ್ಲಿ ಹರಿದಾಡ್ತದೆ ಅಶ್ವಿನಿ ಅವರಿಗೆ. ಆದರೆ ಅದು ಸಹ ಎಲ್ಲೂ ಅದು ಸಹ ವೀಡಿಯೋ ಇತ್ತಲ್ಲ, ಅದು ಸಹ ತೋರಿಸ್ಬೋದಿತ್ತಲ್ಲ. ನಾನಿಲ್ಲಿ ಸುದೀಪ್ ಸರ್ಗೆ ಹೇಳ್ತೀನಿ, ಸುದೀಪ್ ಸರಿಂದನೇ ಅಶ್ವಿನಿ ಅವರು ಈ ಥರ ನಿನ್ನೆ ಆ ಹುಡುಗಿಗೆ ಆ ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡಲಿಕ್ಕೆ ಯಾರಿಗೂ ಸಹ ರೈಟ್ಸ್ ಇಲ್ಲ, ಯಾರಿಗೂ ಯಾರಿಗೂ ರೈಟ್ಸ್ ಇಲ್ಲ. ನಮ್ಮ ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡಲಿಕ್ಕೆ ಯಾರಿಗೂ ಸಹ ರೈಟ್ಸ್ ಇಲ್ಲ. ಆ ಹುಡುಗಿ, ಆ ಪುಟ್ಟ ಹುಡುಗಿ ಮೇಲೆ ನೀನೊಬ್ರನ್ನ ಹಿಂಗೆ ಹಿಡ್ಕೊಂಡು ಇನ್ನೊಬ್ರನ್ನ ಬಳಸ್ಕೊಂಡು ಇನ್ನೊಬ್ರ ಜೊತೆ ಇದ್ಕೊಂಡು ನೀನು ವೀಡಿಯೋ ಯಾರು ಕೊಟ್ಟಿದ್ದು ರೈಟ್ಸು, ಯಾರು ಕೊಟ್ಟಿದ್ದು ರೈಟ್ಸ್ ಅಂತ ನೀವೇ ಹೇಳಿ ನೋಡೋಣ. ಇದೆಲ್ಲ ನನ್ನ ಫಸ್ಟು ಹೋಗೋದು ಒಪಿನಿಯನು ಸುದೀಪ್ ಸರ್ ಮೇಲೆ. ಯಾಕಂದರೆ ಅವರು ಇಷ್ಟು ದಿನ ಬಿಟ್ಟಿದ್ದಾರೆ ಅವ್ರನ್ನ, ಇಷ್ಟು ದಿನ ಏನೇ ಹೇಳಿದ್ರು ನೀವು ಮಾಡಿದ್ದೇ ಸರಿ ಅನ್ನೋ ಲೆಕ್ಕಾಚಾರಕ್ಕೆ ಬಿಟ್ಟಿದ್ದಾರೆ. ಒಬ್ಬರು ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡಿದ್ದು ಏನು ಸರಿ? ಅದಕ್ಕೆ ಕರೆಕ್ಟಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡೋದು ಅಷ್ಟು ಈಸಿನೇ ಅಲ್ಲ. ನಾನು ಮಾಡ್ತಾಯಿದ್ದೀನಿ, 3-4 ಚಾನಲ್ ನಂದು ಡಿಲೇಟ್ ಆಗಿದೆ. ಒಂದು ಕಂಟೆಂಟ್ ಹಾಕಿ ನಾವು ತಪ್ಪೋ ಸರಿನೋ ಈ ವಿಡಿಯೋನೂ ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ, ಯಾವಾಗ ಯಾರು ಕಾಪಿರೈಟ್ ಕೊಡ್ತಾರೋ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಒಂದು 100 ಫಿಲ್ಮಲ್ಲಿ 200 ಫಿಲ್ಮಲ್ಲಿ ಹೋಗಿ ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡ್ಬೋದು. ಆದರೆ ಯೂಟ್ಯೂಬಲ್ಲಿ ನಮ್ಮದೇ ಕಂಟೆಂಟ್ ಹಾಕಿ ನಾವೇ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕೋದು ಅಷ್ಟು ಸುಲಭನೇ ಅಲ್ಲ. ಅವ್ರು ಹೇಳ್ತಾರಲ್ಲ 39-40 ವರ್ಷಕ್ಕೆ 100 ಫಿಲ್ಮ್ ಆ ಹುಡುಗಿಗೆ ತಾಕತ್ತಿದೆ, ತಾಕತ್ತು. ಈ ಸಣ್ಣ ವಯಸ್ಸಲ್ಲಿ ಅಷ್ಟು ದುಡಿಮೆ ದುಡಿತಾ ಇದ್ದಾಳೆ ಅಂದರೆ ಇವರು ಇವರಪ್ಪನ ಆಸ್ತಿಲಿ ಮೆರಿತಾ ಇರುವಂಥದ್ದು, ಅರ್ಥ ಆಯ್ತಲ್ಲ? ಸೊ ಇಷ್ಟು ಅವಳು ಮೆರಿಲಿಕ್ಕೆ ಕಾರಣ ನಾನು ಸುದೀಪ್ ಅವರಿಗೆ ನೇರ ಹೇಳ್ತೀನಿ. ನಾನು ಅಲ್ಲಿ ಗಿಲ್ಲಿಯವರು ಸ್ಟ್ಯಾಂಡ್ ತಗೊಂಡ್ರು, ತುಂಬ ಖುಷಿ ಆಯಿತು. ಆದರೆ ಆ ಹುಡುಗಿ ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡಿದ್ದು ನಿಮಗಿಷ್ಟ ಆಯಿತಾ? ಇಷ್ಟ ಆಗಿದ್ರೆ ನೋಡೋಣ. ಎಲ್ಲರಿಗೂ ಅದೇ ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಆಮೇಲೆ ಏನು ಡ್ರಾಮಾಗೆ ಅಪ್ಪ ಅಲ್ಲ ಮುತ್ತಾತ ಅಂತ ಹೇಳ್ತಾರೆ. ಡ್ರಾಮಾ ಏನು ಮಾಡ್ತಾಳೆ ಅವಳು? ಇರೋದನ್ನು ಇದ್ದ ಹಾಗೆ ಹೇಳ್ತಾಳೆ. ಇನ್ನೋಸೆಂಟ್ ಅಂತೂ ಅಲ್ಲ ಡ್ರಾಮಾ, ಎಲ್ಲರಿಗೂ ಡ್ರಾಮಾ ಅಂತ ಹೇಳ್ತಾಳೆ ರಕ್ಷಿತಾ. ಆದರೆ ಅವಳಿಗೆ ಡ್ರಾಮಾಗೆ ಅಜ್ಜಿ ಅಲ್ಲ, ಅಜ್ಜ ಅಲ್ಲ, ಮುತ್ತಾತ ಇವಳು. ಅಂದರೆ ಡ್ರಾಮಾ ಕಂಪನಿಯಿಂದನೇ ಬಂದಿರೋದು ಅನ್ನೋ ಲೆಕ್ಕಾಚಾರದಲ್ಲಿ ತುಂಬ ಕೀಳರಿಮೆಯಿಂದ ಹೇಳ್ತಾರೆ. ಇವಳನ್ನ ಯಾವಾಗ ಬಿಡಬೇಕಿತ್ತು ಅಂದರೆ ಅವ್ರ ಬಗ್ಗೆ ಒಂದು ಎಸ್ ಅಂತ ಹೇಳ್ತಾರಲ್ಲ, ಆವಾಗಲೇ ಅವ್ರನ್ನ ಸರಿಯಾಗಿ ಸುದೀಪ್ ಅವರು ತಟ್ಟಬೇಕಿತ್ತು. ಲಾಸ್ಟ್ ವೀಕು ಚಪ್ಪಲಿ ಅಂತ ಹೇಳಿದಾಗ ಅಲ್ಲೂ ಸಹ ತಟ್ಟಬೇಕಿತ್ತು. ಇಲ್ಲಿ ಧನುಷ್ ಅವರು ಕ್ಲಾರಿಫಿಕೇಷನ್ ಕೊಡ್ತಾರೆ, ಚಪ್ಪಲಿ ತೋರಿಸಿಲ್ಲ, ನಿಮಗೆ ಹೇಗೆ ಬೇಕೋ ಆ ಥರ ಮಾತಾಡ್ತೀರಾ. ಇವ್ರಿಗೆ ಎಷ್ಟು ಧೈರ್ಯ ನೋಡಿ, ಸುದೀಪ್ ಎದುರುಗಡೆ ಮಾತಾಡಲಿಕ್ಕೆ ಎಷ್ಟು ಧೈರ್ಯ ಅಂದರೆ ಅವರು ವೀಕ್ನೆಸ್ ಬಿಟ್ಕೊಟ್ಟಿದ್ದಾರೆ ಸುದೀಪ್ ಅವರು. ಸೊ ನಾನೇನು ಮಾತಾಡಿದ್ರು ಅವ್ರು ಕ್ವಶನ್ ಮಾಡಲ್ಲ ಅಂಥೇಳಿ ಅಶ್ವಿನಿ ಅವ್ರ ಮನಸ್ಸಲ್ಲಿ ದಿಟ್ಟವಾಗಿ ಊರು ಹೋಗಿದೆ. ಅದಕ್ಕೋಸ್ಕರ ಅವರು ಅಷ್ಟು ದಿಟ್ಟವಾಗಿ ಸುಳ್ಳನ್ನು ತಲೆ ಹೊಡೆದ ಮೇಲೆ ಸತ್ಯನ ಏನು ಸುಳ್ಳು ತಲೆ ಮೇಲೆ ಹೊಡೆದಾಗ ಹೇಳ್ತಾರೆ ಅಂತಾರಲ್ಲ, ಹಾಗೆ ಅಷ್ಟು ಧೈರ್ಯವಾಗಿ ಹೇಳಿದರು. ಚಪ್ಪಲಿ ತೋರಿಸಿದ್ರು, 3-4 ಸಲ ಹೇಳಿದರು. ಅಲ್ಲೇ ವೀಡಿಯೋ ಹಾಕ್ಬೋದಿತ್ತಲ್ಲ, ಸುದೀಪ್ ಅವರು ಹಾಕಲಿಲ್ಲ. ಸೊ ಅದಕ್ಕೆ ಧನುಷ್ ಅವರು ಕ್ಲಾರಿಫಿಕೇಷನ್ ಕೊಟ್ಟರು. ಧನುಷ್ ಅವರು ಕರೆಕ್ಟಾಗಿ ಹೇಳಿದರು, ನಿಮಗೆ ಯಾರೇ ಒಂದು ಹೇಳಿದರು ಅದನ್ನು ನಿಮಗೆ ಹೇಗೆ ಬೇಕು ಅದನ್ನು ರೂಪಾಂತರ ಮಾಡಿಕೊಂಡು ನೀವು ಹೇಳ್ತೀರಾ ಅಂತಲೇ ಹೇಳಿದ್ದು ನಿನ್ನೆ ಎಪಿಸೋಡಲ್ಲಿ ಕರೆಕ್ಟಾಗಿ ಹೇಳಿದರು. ಆದರೆ ನನಗೆ ಅಂತೂ ನಿನ್ನೆ ಎಪಿಸೋಡಲ್ಲಿ ಕೊನೆಗೆ ರಕ್ಷಿತಾ ಅವರು ಕೊಟ್ಟರು, ನಾನು ಇನ್ನೋಸೆಂಟಿಗೆ ಇನ್ನೋಸೆಂಟು, ರಾಕ್ಷಸತನಕ್ಕೆ ರಾಕ್ಷಸ, ಕರೆಕ್ಟಾಗಿ ಹೇಳಿದರು. ಅದರಲ್ಲಿ ನಾನು ರಾಕ್ಷಸಿ ಅಂದಿದ್ದಕ್ಕೂ ಬೇಜಾರಿಲ್ಲ, ಯಾಕಂದರೆ ಆ ಹುಡುಗಿ ಮೇಲೆ ಕ್ಯಾರೆಕ್ಟ್ರು ಬಗ್ಗೆ ಮಾತಾಡ್ಬೇಕಾದ್ರೆ ಸೊ ಏನು ಬೇಕಾದ್ರೂ ಮಾತು ಬರ್ಬೋದು. ಅದೇ ಜಾಗದಲ್ಲಿ ಬೇರೆಯವ್ರು ಇದ್ದರೆ ಬೇರೆ ಥರನೇ ಹೇಳ್ತಾರೆ, ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ನೀವು ಯಾಕೆ ಮಾತಾಡೋದು ಅಂತ. ಇವಳು ಎರಡೇ ಲೈನಲ್ಲಿ ಮುಗಿಸಿದ್ರು, ನಿಮ್ಮನ್ನು ಹೊರಗಡೆ ಕಳಿಸಿ ನಾನು ಹೊರಗಡೆ ಹೋಗೋದು ಅಂತೇಳಿ. ಸೊ ಇಷ್ಟು ನಂಗಂತೂ ನಿನ್ನೆ ಎಪಿಸೋಡಲ್ಲಿ ಹೆಣ್ಮಕ್ಳು ಎಷ್ಟು ಚೀಪಾಗಿ ಮಾತಾಡ್ತಾರೆ. ಇನ್ನಲ್ಲ ಇವಳು ಕನ್ನಡ ಹೋರಾಟಗಾರ್ತಿ ಅಂತಾರಲ್ಲ, ಅವ್ರದ್ದೊಂದು ಟೀಮ್ ಇದೆಯಲ್ಲ, ಅವ್ರ ಟೀಮಿಗೆ ಹೋಗಬೇಕು. ಇವ್ರು ಯಾವ ಸೀಮೆ ಕನ್ನಡ ಹೋರಾಟಗಾರ್ತಿ, ಏನು ಹೋರಾಟಗಾರ್ತಿ, ಒಂದು ಹೆಣ್ಮಕ್ಳಿಗೆ ಏನು ಗೌರವ ಕೊಡ್ತಾರೆ, ಹೆಣ್ಮಕ್ಳ ಬಗ್ಗೆ ಏನು ಗೌರವ ಕೊಟ್ಟು ಮಾತಾಡ್ತಾರೆ ಅಂತ ಹೇಳಿ ಆ ಕನ್ನಡ ಹೋರಾಟಗಾರ್ತಿಯರು ಅವ್ರ ಟೀಮ್ ಇರುತ್ತಲ್ಲ, ಒಂದು ಸಂಘ ಕಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಹೋಗಬೇಕು ಇಂಥ ವೀಡಿಯೋಗಳೆಲ್ಲ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಸುಮಾರು ಹರಿದಾಡ್ತಾ ಇದೆ ಇದೇ ಥರ ವೀಡಿಯೋ, ಅವ್ರಿಗೆ ತಲುಪಬೇಕು. ಇವ್ರು ಯಾವ ಸೀಮೆ ಹೋರಾಟಗಾರ್ತಿ, ಅವ್ರು ಆನ್ಸರ್ ಮಾಡಬೇಕು ಇದಕ್ಕೆಲ್ಲ ಬಂದು, ಇವ್ರು ಯಾವ ಸೀಮೆ ಹೋರಾಟಗಾರ್ತಿ ಅಂತ ಹೇಳಿ. ಲಾಸ್ಟ್ ಒಂದು ಸೆಕೆಂಡ್ ಸೀಸನಲ್ಲಿ ಇವರು ಶ್ರುತಿಯವರಿದ್ದರು, ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರಪ್ಪ. ಅವ್ರಿಗೆ ಯಾವ ಥರ ಜಯಶ್ರೀ ಅವರು ಮಗಳು ಬಂದಿದ್ದರು, ಯಾವ ಥರ ಖಾರದ ಪುಡಿ ಎರಚೋದು, ಆದರೆ ಎಲ್ಲರನ್ನೂ ಮಕ್ಕಳು ಥರ ನೋಡಿಬಿಟ್ಟು ಅವ್ರು ವಿನ್ ಆದರು. ಸೊ ನಾನು ಇವರನ್ನು ಹಾಗೆ ಒಂದಲ್ಲ ಒಂದಿನ ಸರಿಯಾಗ್ತಾರೆ, ಸರಿಯಾಗಿ ಇವ್ರು ಸರಿಯಾದ ಕ್ಯಾರೆಕ್ಟ್ರೇ ಅಲ್ಲ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ಥರ ನಾನು ಇದಕ್ಕೆ ನೇರ ಹೊಣೆ ಮಾಡುವಂಥದ್ದು ಸುದೀಪ್ ಅವರೇ. ತಟ್ಟಿ ತೀಡಿ ಸರಿ ಮಾಡಬೇಕು, ಆ ವಾರನೇ ಸರಿ ಮಾಡಬೇಕು. ಈಗ ನಿನ್ನೆ ನೋಡಿರ್ತೀರ, ಇಲ್ಲಿ ನಿಯಮಗಳು ಉಲ್ಲಂಘನೆ ಆಗಿದೆ, ಸುದೀಪ್ ಅವರು ಬಗೆಹರಿಸ್ತಾರೆ ಅಂತ ಹೇಳಿ. ಆ ವಾರದ ಆ ವಾರನೇ ಕ್ಲಾರಿಫಿಕೇಷನ್ ಬರಬೇಕು, ಈ ವಾರದ್ದು ಬರೋ ವಾರ ಕ್ಲಾರಿಫಿಕೇಷನ್ ಮಾಡಬೇಕು. ಸೊ ನನ್ನ ಪ್ರಕಾರ ಎಲ್ಲದಕ್ಕೂ ಸಂಡೇ ಕಾಯಬೇಕು ಅಂದ್ಕೊಳ್ತೀನಿ. ಹಾಗೆ ಗಿಲ್ಲಿಯವರಿಗೆ ಹೊಡೆದಿದ್ದು, ಸೊ ಎಲ್ಲ ಕ್ಲಾರಿಫಿಕೇಷನ್. ನನಗೆ ಮೇಯ್ನಾಗಿ ಆಟ ಅಂದರೆ ಏನಾದ್ರು ಆಟ ಆಡ್ಕೊಳ್ಳಿ, ಒಬ್ಬರು ಕ್ಯಾರೆಕ್ಟ್ರ್ ಬಗ್ಗೆ ಇನ್ನೊಬ್ಬರು ಮಾತಾಡಬಾರ್ದು. ಈಗ ಹೆಣ್ಮಕ್ಳಂದರೆ ಈಗ ಹೊರಗಡೆನೂ ಅದೇ ಥರ ಪೋರ್ಟ್ರೇಟ್ ಆಗಿ ಒಬ್ಬರು ಹುಡುಗನ ಕೈ ಹಿಡ್ಕೊಂಡ ತಕ್ಷಣ ಹುಡುಗಿ ಕೆಟ್ಟೋಳಾ? ಸೊ ಪ್ರಪಂಚದಲ್ಲಿ ನಡೀತಾ ಇರೋದು ಆ ಹುಡುಗಿ ಅವಳ ಜೊತೆ ಹೋಗ್ತಾ ಇದ್ದಾಳೆ, ಕೆಟ್ಟೋಳು, ಹಂಗೆ ನಡೀತಾ ಇರೋದು. ಇಲ್ಲಿ ಒಳಗಡೆನೂ ಅದೇ ಸಂದೇಶ ಕೊಡ್ತಾ ಇದ್ದಾರೆ, ಹೇಗೆ ನಡೆಯುತ್ತೆ? ಸೊ ಇಷ್ಟೇ. ಸೊ ವಿಡಿಯೋ ನನಗನ್ಸಿದ್ದು ನಾನು ಹೇಳಿದ್ದೀನಿ, ನಿಮಗೇನಾದರೂ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.